ದೇವಸ್ಥಾನಕ್ಕೆ ಎರಡು ಕೋತಿಗಳ ಇತಿಹಾಸವಿದೆ. ಅಧ್ಯಕ್ಷರಾದ ಶಿವಪ್ರಮೋದ್. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಅಡೆಪೇಟೆಯ ಏರಿ ರಸ್ತೆಯಲ್ಲಿರುವ ಶ್ರೀ ಅರಳಿಕಟ್ಟೆ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಅಧ್ಯಕ್ಷರಾದ ಶಿವಪ್ರಮೋದ್, ನಗರಸಭೆ ಸದಸ್ಯರಾದ ಪುರುಷೋತ್ತಮ್ ಮತ್ತು ಭಕ್ತಾದಿಗಳ ಸಹಕಾರದಿಂದ ತುಂಬಾ ವಿಜೃಂಭಣೆಯಿಂದ ಹನುಮ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಜವಳಿ ವರ್ತಕರ ಸಂಘದ ಅಧ್ಯಕ್ಷರಾದ ಶಿವಪ್ರಮೋದ್ ಮತ್ತು ನಮ್ಮ ಸ್ನೇಹಿತರು ಸೇರಿ ಪ್ರತಿ ವರ್ಷವೂ ಹನುಮ ಜಯಂತಿಯನ್ನ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತೇವೆ. ಶ್ರೀ ಅರಳಿಕಟ್ಟೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಪ್ರಾರಂಭವಾಗಲು ಎರಡು ಕೋತಿಗಳು ಕಾರಣ. ಏಕೆಂದರೆ ರಸ್ತೆಯಲ್ಲಿ ಎರಡು ಕೋತಿಗಳು ಆಕಸ್ಮಿಕವಾಗಿ ಮರಣ ಹೊಂದಿದ ಕೋತಿಗಳನ್ನು ತೆಗೆದುಕೊಂಡು ಬಂದು ಇಲ್ಲಿ ಮಣ್ಣು ಮಾಡಿದ್ದೇವೆ. ಇವತ್ತಿನಿಂದ ದೇವಸ್ಥಾನ ಪ್ರಾರಂಭವಾಗಿ ಸಾವಿರಾರು ಭಕ್ತಾದಿಗಳು ಈ ದೇವಾಲಯಕ್ಕೆ ಬಂದು ಹೋಗುತ್ತಿದ್ದಾರೆ. ಈ ದೇವಸ್ಥಾನದಲ್ಲಿ ಯಾವುದೇ ಹರಕೆ ಮಾಡಿಕೊಂಡರೆ ತುಂಬಾ ಬೇಗ ಈ ಹರಕೆಗಳು ಪೂರ್ತಿಯಾಗುತ್ತದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಪ್ರತಿ ವರ್ಷನೂ ನಾವು ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಈ ಹನುಮ ಜಯಂತಿನ ಬಹಳ ವಿಜೃಂಭಣೆಯಿಂದ ನಡೆಸ್ತೀವಿ. ಇಲ್ಲಿ ದೇವಸ್ಥಾನ ಆಗಕ್ಕೆ ಮೂಲ ಕಾರಣ ನಮ್ಮ ಏರಿಯಾದಲ್ಲಿ ಎರಡು ಕೋತಿಗಳು ಸತ್ತೋಯ್ತು. ಅದೆಲ್ಲ ಬಂದು ನಾವೆಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು ಇಲ್ಲಿ ಮಣ್ಣು ಮಾಡಿದ್ವಿ ಲಾಕ್ಡೌನ್ ಟೈಮಲ್ಲಿ. ಹಿಂಗೆ ಒಬ್ಬೊಬ್ರು ಒಬ್ಬೊಬ್ರು ಕೈ ಜೋಡಿಸ್ತಾ ಜೋಡಿಸ್ತಾ ಚಿಕ್ಕ ಗುಡಿ ಹೋಗಿ ಆ, ಸ್ವಲ್ಪ ದೊಡ್ಡ ದೇವಸ್ಥಾನನೇ ಆಗಿ ಇವತ್ತು ಸಾರ್ವಜನಿಕರು ಪ್ರತಿಯೊಬ್ರು ಇಲ್ಲಿ ಹೂವು ಮಾರೋರಾಗ್ಲಿ, ವ್ಯಾಪಾರಕ್ಕೆ ಹೋಗೋರಾಗ್ಲಿ, ಪ್ರತಿಯೊಬ್ರು ದರ್ಶನ ಮಾಡ್ಕೊಂಡೆಲ್ಲ ಯಾರು ಹೋಗಲ್ಲ. ಹೋಗೋರು ಬರೋರು ಗಾಡಿ ನಿಲ್ಸಿ ದರ್ಶನ ಮಾಡಿ ಆ, ಈ ಅಪ್ಪನ ಬೇಡ್ಕೊಂಡೇ ಹೋಗಿ ಪ್ರತಿಯೊಬ್ರು ಹೇಳಿದ್ದಾರೆ. ಇಲ್ಲಿ ನಾವು ಬೇಡ್ಕೊಂಡು ಹೋಗಿದ್ದು ಖಂಡಿತ ನೆರವೇರಿದೆ ಅಣ್ಣ. ಮಾರ್ಕೆಟಲ್ಲಿ ಹೂವು ಹಾಕಕ್ ಹೋದ್ರು ಅಷ್ಟೇ, ಹೂವು ತರಬೇಕಾದ್ರೂ ಅಷ್ಟೇ, ನಮ್ಗೆ ಒಳ್ಳೆ ಬೆಲೆಯಲ್ಲೂ ಸಿಕ್ಕಿದೆ, ನಾವು ಒಳ್ಳೆ ಕ- ಇದರಲ್ಲೂ ನಮ್ಗೆ ಅನುಕೂಲ ಆಗಿದೆ ಅಂತ ಬಹಳ ಜನ ಹೇಳಿದ್ದಾರೆ ಸರ್. ಇಲ್ಲಿ ಸಾವಿರಾರು ದೇವಸ್ಥಾನಗಳಾಗಿದೆ, ಆ, ನೂರಾರು ದೇವಸ್ಥಾನಗಳಾಗಿದೆ. ನಮ್ಮ ಹಿಂದುತ್ವವನ್ನು ಆದಷ್ಟು ಬೆಳೆಸಿ ಅಂತ ಕೇಳ್ಕೊಂತೀನಿ. ಎಲ್ಲೇ ಹನು
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.